ಶರಣರ ಶಕ್ತಿ ಶತಶತಮಾನಕ್ಕೂ ಹೆಚ್ಚಾಗತ್ತ ಹೊರತು ಕಮ್ಮಿ ಆಗಲ್ಲ.
ಹನ್ನೆರಡನೇ ಶತಮಾನ ಇಡೀ ವಿಶ್ವವೇ
ಹೇಗಿದ್ದರೇನು, ಎಂತಿದ್ದರೇನು?
ಬಸವಣ್ಣ, ಕಡಿತನ ನಿನ್ನ ಜೋಡಿನ ಇರ್ತೀನಪ್ಪ.
ಚೆನ್ನ ಬಸವಣ್ಣನ ಬಯಲ ಬೆರೆಸಿತು.
ಕುರುಬಗ ಕುರಿ ಹಿಕ್ಕಿನ ಲಕ್ಷ್ಮಿ ಅಂತ.
ಬಸವೇಶ ನಮ್ಮ ಶರಣರ ಶಕ್ತಿ ಹಾಳು ಮಾಡ್ಬೇಕು ಅನ್ನೋರವರು.
ಉತ್ತರ ಕರ್ನಾಟಕದ ಕಲಾವಿದರನ್ನು ಸೇರಿಸಿ ಒಂದು ಶರಣ ಶಕ್ತಿ ಅಂತ ಒಂದು ಸಿನಿಮಾ ಕೂಡ ಈ ಹುಬ್ಬಳ್ಳಿಯಲ್ಲಿ ಬಿಡುಗಡೆಯಾಗಿದೆ. ಮೊನ್ನೆ ತಾನೇ ಬಿಡುಗಡೆಯಾದ ಈ ಒಂದು ಸಿನಿಮಾದ ಬಗ್ಗೆ ನಮ್ಮ ಜೊತೆಗೆ ಈ ಒಂದು ಚಲನಚಿತ್ರದಲ್ಲಿ ನಟಿಸುವಂಥ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರು ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಅದರ ವಿಶೇಷತೆ, ಈ ಒಂದು ಚಿತ್ರದ ವಿಶೇಷತೆಯನ್ನು ಚಿತ್ರದ ನಿರ್ದೇಶಕರು ಹಾಗೂ ಆ, ಸಹ ಕಲಾವಿದರು ಕೂಡ ನಮ್ಮ ಜೊತೆಗೆ ಮಾತಾಡಿದ್ದಾರೆ. ಏನು ಹೇಳ್ತಾರೆ ನಿರ್ದೇಶಕರು, ಕೇಳೋಣ ಬನ್ನಿ.
ಹಾ ಸಚಿನ್, ಹೌದು ಸರ್, ಶರಣರ ಶಕ್ತಿ ಅನ್ನೋದೇ ಉದ್ಭವ ಆಗಿರೋದು ಉತ್ತರ ಕರ್ನಾಟಕದಿಂದ. ಯಾಕಂದ್ರೆ ಬಸವಣ್ಣನವರು ಉತ್ತರ ಕರ್ನಾಟಕದವರು ಅನ್ನೋದು ನಮ್ಮ ಹೆಮ್ಮೆ. ಸೊ ಈ ಒಂದು ವಿಚಾರ ಇಟ್ಟುಕೊಂಡು ನಾವು ಉತ್ತರ ಕರ್ನಾಟಕದವ್ರನ್ನೇ ಬಳಸ್ಕೋಬೇಕು, ಉತ್ತರ ಕರ್ನಾಟಕದಲ್ಲೇ ನಾವು ಶೂಟಿಂಗ್ ಮಾಡಬೇಕು ಅಂತ ನಾವು ಮೊದಲೇ ನಿರ್ಧಾರ ಮಾಡಿದ್ವಿ. ಆದ್ರಿಂದ ನಾವು ಈ ಉತ್ತರ ಕರ್ನಾಟಕದವ್ರನ್ನ ಬಳಸ್ಕೊಂಡು ಎಲ್ಲ ಚಿತ್ರೀಕರಣವನ್ನು ನಾವು ಉತ್ತರ ಕರ್ನಾಟಕದಲ್ಲೇ ಮಾಡಿದ್ವಿ ಸರ್. ಹಾಗಾಗಿ ನಾವು ಮೇನ್ ಥಿಯೇಟ್ರು ಅಥವಾ ಫಸ್ಟ್ ರಿಲೀಸನ್ನು ನಾವು ಉತ್ತರ ಕರ್ನಾಟಕದಲ್ಲೇ ಗಂಡು ಮಟ್ಟಿನ ನಾಡು ಹುಬ್ಬಳ್ಳಿಯಲ್ಲೇ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕಲ್ಪನೆ ಆಗಿತ್ತು. ಹಾಗಾಗಿ ಅದೇ ರೀತಿಯಾಗಿ ನಾವು ಈ ಸುಧಾ ಚಿತ್ರಮಂದಿರದಲ್ಲಿ ಶರಣರ ಶಕ್ತಿ ಚಿತ್ರವನ್ನು ರಿಲೀಸ್ ಮಾಡ್ತಾ ಇದ್ದೀವಿ ಸರ್. ಇಲ್ಲ ಸರ್, ನಮಗೆ ಬಹಳ ಖುಷಿ ವಿಚಾರ ಏನು ಅಂತಂದ್ರೆ ನಮ್ಮಲ್ಲಿ ಅದ್ಭುತವಾದ ಕಲಾವಿದರಿದ್ದಾರೆ ಸರ್. ಬಸವಣ್ಣನ ಪಾತ್ರ ವಹಿಸಿದಂಥ ಮಂಜುನಾಥ್ ಗೌಡ ಪಾಟೀಲ್ ಇರ್ಬೋದು, ಆಮೇಲೆ ನಮ್ಮಲ್ಲಿ ಸುಮಾರು ಶ್ರುತಿ ಹೆಗ್ಡೆ ಅವರು ಮಿಸ್ ಯೂನಿವರ್ಸ್ ಪೇಟೆಂಟ್ ಆಗಿದ್ದಾರೆ, ಅವರು ಉತ್ತರ ಕರ್ನಾಟಕದವರು. ಅಷ್ಟೇ ಅಲ್ಲ, ಸುಮಾರು ಕಲಾವಿದರು, ರಂಗಭೂಮಿ ಕಲಾವಿದರಿದ್ದಾರೆ, ಆರ್ಟಿಸ್ಟ್ಗಳಿದ್ದಾರೆ, ಅವ್ರನ್ನೆಲ್ಲ ತಗೊಂಡು ನಾವು ಮಾಡಿದ್ವಿ ಸರ್. ತುಂಬಾ ಖುಷಿ ಆಯ್ತು. ಆಮೇಲೆ ಇಲ್ಲಿ ವಿಶೇಷ ಏನಂತಂದ್ರೆ ನಾವು ಶೂಟಿಂಗ್ ಮಾಡಬೇಕಾದ್ರೆ ನಮ್ಮಲ್ಲಿ ಒಂದು ಮನೆ ಫ್ಯಾಮಿಲಿ ವಾತಾವರಣ ಇರ್ತಾ ಇತ್ತು ಸರ್. ಹಂಗಾಗಿ ಅದು ನಮಗೆ ನಾವು ಶೂಟಿಂಗ್ ಮಾಡ್ತಾ ಇದೀವಿ ಅಂತ ನಮಗೆ ಅನ್ಸಿಲ್ಲ. ಆಮೇಲೆ ಅದ್ಭುತವಾದ ನಟರಾಗಿರೋದ್ರಿಂದ ಎಲ್ಲರೂ ತುಂಬಾ ಚೆನ್ನಾಗಿ ಅದ್- ಅಭಿನಯ ಮಾಡಿದ್ದಾರೆ ಸರ್. ಸರ್, ಮಿಶ್ರಕೋಟೆ, ಆ, ಹುಬ್ಬಳ್ಳಿ, ಕಪ್ಪತ್ ಕಪ್ಪತಗುಡ್ಡ, ಆಮೇಲೆ ಉಳುವಿ, ಕೂಡಲ ಸಂಗಮ, ಆ, ಬೀದರ್ ಡಿಸ್ಟಿಕಲ್ಲಿ ಕೆಲವು ಊರುಗಳಲ್ಲಿ ನಾವು ಶೂಟಿಂಗ್ ಮಾಡಿದ್ದೀವಿ ಸರ್. ಸರ್, ನಮಗೆ ಬಹಳ ವಿಶೇಷ ಅಂತಂದ್ರೆ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದಂಥ ಚೇತನ್ ಹಿರೇಕೆರೂರವರು ಬಿಜ್ಜಳ ಮಹಾರಾಜನ ಮಗ ಸೋವಿದೇವನ ಪಾತ್ರ ಮಾಡಿದ್ದಾರೆ ಸರ್. ನನಗೆ ಭಾಳ ಆಶ್ಚರ್ಯ ಅಂತಂದ್ರೆ ಅವ್ರು ನೋಡಿದಾಗ ಎಲ್ಲರೂ ಇವರು junior N T R junior N T R ಇಲ್ಲಿ ಹೆಂಗೆ ಕರ್ಕೊಂಬಂದ್ರಿ ಅಂತ ಕೇಳಿದ್ರು. ಆಮೇಲೆ ಅವರು ಭಾಳ ಅದ್ಭುತವಾಗಿ ಚೊಕ್ಕವಾಗಿ, ಚಿಕ್ಕದಾದ್ರೂ ಚೊಕ್ಕವಾದ ಪಾತ್ರ ಮಾಡಿದ್ದಾರೆ ಸರ್. ಆಮೇಲೆ ನಮ್ಮ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ಅಧ್ಯಕ್ಷರಾದಂಥ ಸುರೇಶ್ ಗೋಕಾಕ್ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಕುರುಬ ಗೊಲ್ಲಾಳೇಶ್ವರನ ಪಾತ್ರದಲ್ಲಿ ಮಲ್ಲಯ್ಯ ಅಂತಂದು ಸಾಕ್ಷಾತ್ ಮಲ್ಲಯ್ಯನ ಪಾತ್ರ ಮಾಡಿದ್ದಾರೆ ಸರ್. ಆಮೇಲೆ ಗುರುನಾಥ್ ಉಳ್ಳಿಕಾಶಿ ಅವರು, ಆಮೇಲೆ ರಾಮಕೃಷ್ಣ ದೊಡ್ಡಮನಿಯವರು ಮಾಜಿ ಶಾಸಕರು ಶಿರಹಟ್ಟಿ, ಇವರು ಹರಳಯ್ಯನ ಪಾತ್ರ ಮಾಡಿದ್ದಾರೆ. ಆಮೇಲೆ ದಾವಣಗೆರೆಯ ಮಾಜಿ ಮೇಯರ್ ಅಬ್ದುಲ್ ಲತೀಫ್ ಅವರು, ಅವರು ಕುರುಬ ಗೊಲ್ಲಾಳೇಶ್ವರನ ತಂದೆ ಬಲ್ಲಗನ್ ಪಾತ್ರ ಮಾಡಿದ್ದಾರೆ. ಹಾಗಾಗಿ ಎಲ್ಲ ದೊಡ್ಡ ದೊಡ್ಡ ಶರಣರ ದಂಡು ಎಲ್ಲಾ ರೀ ಎಲ್ಲ ಕಡೆಯಿಂದನೂ ವಿಶೇಷವಾದ ವ್ಯಕ್ತಿಗಳು, ಸಾಮಾಜಿಕ ವ್ಯಕ್ತಿಗಳು ಆಮೇಲೆ ಮಾಡಿದೀವಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಬಸವಣ್ಣರ ಒಂದು ಕೃಪೆಗೆ ಪಾತ್ರರಾಗಿ. ನಾವ್ ಹೇಳೋದು ಒಂದೇ ಮಾತು, ಶರಣರ ಬರವೆ ಮಗೆ ಪ್ರಾಣ ಜೀವಾಳವಯ್ಯ. ಶರಣು ಶರಣ.
ಶರಣರ ಶಕ್ತಿ ಅಂತಂದ್ರೆ ಎಲ್ಲಾ ಶರಣರ ಶಕ್ತಿ, ಅಲ್ಲಮ ಪ್ರಭುಗಳು, ಆ, ಬಸವಣ್ಣನವರು, ಚನ್ನ ಬಸವಣ್ಣನವರು, ಅಕ್ಕ ಮಹಾದೇವಿ, ದೋಹಾರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಇಂಥ ಹಲವಾರು ಶರಣರ ಒಂದು ಆ ಶಕ್ತಿ ಕೂಡಿ ಈ ಶರಣರ ಶಕ್ತಿ ಆಗೈತಿ. ಹನ್ನೆರಡನೇ ಶತಮಾನದಲ್ಲಿ ಆದಂತ ಒಂದು ವಚನ ಸಾಹಿತ್ಯಕ್ಕೆ ನಡೆದಂತ ಕ್ರಾಂತಿ ಬಗ್ಗೆ ಈ ಸಿನಿಮಾ ಬೆಳಕಿಸ್ಲಕ್ಕೆ ಪ್ರಯತ್ನ ಪಟ್ಟೈತಿ. ಬಸವ ಕಲ್ಯಾಣದಿಂದ ಉಳಿವಿವರೆಗೂ ಹೇಗೆ ಈ ವಚನ ಸಾಹಿತ್ಯವನ್ನು ತೆಗೆದುಕೊಂಡು ಹೋದ್ರು ಅನ್ನೋದೇ ನಮ್ಮ ಚಿತ್ರದ ವಿಶೇಷ ಕಥಾವಸ್ತು. ಇಲ್ಲಿವರೆಗೂ ಬಂದಂತ ಚಲನಚಿತ್ರಗಳನ್ನು ನೋಡಿದ್ರೆ ಬಸವಣ್ಣವರ ಲಿಂಗೈಕ್ಯ ಆಗುವವರೆಗೂ ಮಾತ್ರ ಚಲನಚಿತ್ರಗಳು ಇದಾವೆ. ನಮ್ಮ ಚಿತ್ರದಲ್ಲಿ ಬಸವಣ್ಣವರ ಲಿಂಗೈಕ್ಯದ ನಂತರ ವಚನ ಸಾಹಿತ್ಯ ರಕ್ಷಣೆಗಾಗಿ ನಡೆದಂತ ಹೋರಾಟಗಳೇನು, ಕಾದರಳ್ಳಿ ಯುದ್ಧ ಏನಾಯ್ತು, ಮಡಿವಾಳ ಮಾಚಿದೇವರ ಪಾತ್ರ ಏನು, ಹಿಂಗೆ ಆಮೇಲೆ ತಳವಾರ ಕಾಮಿದೇವರ ಪಾತ್ರ ಏನು, ಆ ಉರ್ಲಿಂಗ ಪೆದ್ದಿ ಅನ್ನುವಂಥ ಒಬ್ಬ ಕಳ್ಳ, ಅವರು ಕೂಡ ನಿಜ ಶರಣರಾಗ್ತಾರ. ನಿಜಲಿಂಗ ಚಿಕ್ಕಣ್ಣ ಅನ್ನುವಂಥ ಒಬ್ಬ ಕಳ್ಳ, ಕೊಲೆ ಮಾಡ್ಲಿಕ್ಕೆ ಬಂದಂತವ್ರು ಕೂಡ ಅನುಭವ ಮಂಟಪಕ್ಕೆ ಬಂದ್ಮೇಲೆ ಅಲ್ಲಿ ವಾತಾವರಣ ಬಸವಣ್ಣವರ ಒಂದು ಪ್ರಭಾವಕ್ಕೆ ಒಳಗಾಗಿ ಕಳ್ಳ ಇದ್ದಂಥವ್ರು ಕೂಡ ಒಬ್ಬ ಶಿವಶರಣರಾಗಿ ಬದಲಾವಣೆ ಆಗ್ತಾರ. ಹಾಗೆ ವೇಷವಾಟಿಕೆ ಮಾಡ್ತಕ್ಕಂಥ ಸಂಕವೇ ಕೂಡ ಶಿವಶರಣೆ ಆಗ್ತಾರ. ಹೀಗೆ ಆ ಹಲವಾರು ಒಂದು ಶಿವಶರಣರ ಮತ್ತು ಶರಣೆಯರ ಬಗ್ಗೆ ಬೆಳಕು ಚೆಲ್ಲಕ್ಕೆ ನಮ್ಮ ಪ್ರಿಯ ನಾನ್ ಮಾಡಿದ್ದು ಇದು ಆರನೇ ಚಲನಚಿತ್ರ ಸರ್.
ಮುಂಚೆ ಯಾವುದಾದ್ರಲ್ಲಿ ಮಾಡಿದ್ರಿ?
ವಿರಾಟಪುರದ ವಿರಾಗಿ ಒಳಗೆ ಮಾಡಿದ್ದೀನಿ ಸರ್, ವಿಜಯಾನಂದದಲ್ಲಿ ಮಾಡಿದ್ದೀನಿ, ಆಮೇಲೆ ನಾನ್ಯಾರು ಅಂತ ಹೇಳಿ ಒಂದು ಮೂವಿ ಒಳಗೆ ಮಾಡಿದ್ದೀನಿ, ಆ ಮತ್ತೆ ಧಾರವಾಡದಾಗ ಒಂದು ಲವ್ ಸ್ಟೋರಿ ಅನ್ನೋದಂತ ಒಂದು ಸೀರಿಯಲ್ ನಲ್ಲಿ ಮಾಡಿದ್ದೀನಿ, ಅಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದೆ. ಆಮೇಲೆ ಆರಂಭ ಅಂತ ಒಂದು ಚಲನಚಿತ್ರ ರಿಲೀಸ್ ಆಗಿತ್ತು, ಅದು ಕೂಡ ಉತ್ತರ ಕರ್ನಾಟಕದವರು, ಅದರಲ್ಲಿ ಒಂದು ಲೀಡ್ ಮೇನ್ ಲೀಡ್ ಕ್ಯಾರೆಕ್ಟರ್, ಅದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದೆ. ಹಿಂಗೆ ಅನುಭವ ಸರ್. ಆ ಅದು ಗೊತ್ತಿಲ್ಲ, ನನ್ನ ಕೋ ಆರ್ಟಿಸ್ಟ್ಗಳು ಇದ್ರು, ಅವರೆಲ್ಲ ಅಂತಿದ್ರು ನೀವು ಮಾತಾಡ್ಬೇಕಾದ್ರೆ ಎಷ್ಟು ನಾರ್ಮಲ್ ಮಾತಾಡ್ತೀರಿ, ಬಟ್ ಆ ಬಸವಣ್ಣ ಪಾತ್ರ ಮಾಡಿದ ತಕ್ಷಣ ನಿಮ್ಮಲ್ಲಿ ಏನ್ ಚೇಂಜಸ್ ಆಗ್ತಿತ್ತಲ್ಲ ಹೆಂಗ ಅಂತಂದು ಅದು ಗೊತ್ತಿಲ್ಲ.
Because
ಆ ಸುಪ್ರೀಂ ಪವರ್, ಆ ಚೈತನ್ಯ ಅಂತ ನಾ ಹೇಳಿಕ್ಕೆ ಇಷ್ಟಪಡ್ತೀನಿ. ನಾವು ಮಾಡಿದ್ರೆ ನಾವು ಅಲ್ಲ, ಅದು ಅವನು ಆಡ್ಸೋ ಆಟ ಅಂತ ನಾ ಹೇಳ್ತೇನೆ. ಇದು ನಿಜವಾಗ್ಲೂ ಬಸವಣ್ಣವ್ರ ಶಕ್ತಿ, ಶರಣರ ಶಕ್ತಿ. ಆಮೇಲೆ ಈ ಪಾತ್ರವನ್ನು ನನಗೆ ದಿಲೀಪ್ ಶರ್ಮಾ ಸರ್ ಅವರು ಕೊಟ್ಟಿರು, ಮತ್ತು ಆರಾಧನಾ ಕುಲಕರ್ಣಿ ಮೇಡಮ್ ಅವ್ರದ್ದು ನಾನು ತುಂಬ ಧನ್ಯವಾದ ಇಷ್ಟ ಹೇಳಿಕ್ಕೆ ಇಷ್ಟಪಡ್ತೀನಿ. ನಾನು ಆ ಪಾತ್ರಕ್ಕೆ ಎಷ್ಟು ಸೂಕ್ತನೋ ಗೊತ್ತಿಲ್ಲ, I am I am very much blessed ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.